ನಮಸ್ಕಾರ ವೀಕ್ಷಕರೇ, knowledge house YouTube channel ತಮಗೆಲ್ಲ ಸ್ವಾಗತ. ಇನ್ನೇನು ಸದ್ಯದಲ್ಲೇ ಯುವ ನಿಧಿ ಯೋಜನೆಯ ಅರ್ಜಿಗಳು ಪ್ರಾರಂಭವಾಗಲಿದೆ. ಕರ್ನಾಟಕ ಸರ್ಕಾರ ಈಗಾಗಲೇ ಅನೌನ್ಸ್ ಮಾಡಿದೆ ಯುವ ನಿಧಿ ಅರ್ಜಿನ ಪ್ರಾರಂಭ ಮಾಡಬೇಕು ಅಂಥೇಳಿ. ಯಾವ ವೆಬ್ಸೈಟಲ್ಲಿ? ಸೇವಾ ಸಿಂಧು ವೆಬ್ಸೈಟಲ್ಲಿ ಓಪನ್ ಮಾಡ್ತೀವಿ, ಅರ್ಜಿನ ನೀವು ಸಲ್ಲಿಸಿ, ಅದಕ್ಕೆ ಏನೇನು ಅರ್ಹತೆಗಳು ಬೇಕು ಅಂತ ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಈಗ ಆಲ್ರೆಡಿ ಭಾಳ ಜನ ನೋಡಿರ್ಬೋದು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪದವಿ ಡಿಪ್ಲೊಮಾ ಉತ್ತೀರ್ಣರಾದ ವಿದ್ಯಾರ್ಥಿಗಳು ಪದವಿ ಅಥವಾ ಡಿಪ್ಲೊಮಾ ನಂತರ ಕನಿಷ್ಠ ಆರು ತಿಂಗಳ ಅವಧಿವರೆಗೆ ಸರ್ಕಾರಿ ಖಾಸಗಿ ಉದ್ಯೋಗ ಹೊಂದಿಲ್ಲದವರು ಮತ್ತು ಸ್ವಯಂ ಉದ್ಯೋಗ ಮಾಡಿಲ್ಲದವರು, ಉನ್ನತ ವಿದ್ಯಾಭ್ಯಾಸ ಮುಂದುವರ್ಸದೇ ಇರುವವರು. ನೀವು ಡಿಗ್ರಿ ಮಾಡಿ ಎಮ್ ಎ ಮಾಡಿದರೆ ಇದು ಬರಲ್ಲ, ಡಿಪ್ಲೊಮಾ ಮಾಡಿ ಬೇರೆ ಕೋರ್ಸ್ ಮಾಡಿ ಬರಲ್ಲ. ಕರ್ನಾಟಕದಲ್ಲಿ ವಾಸವಿರುವ ಕನಿಷ್ಠ ಕನಿಷ್ಠ ಆರು ವರ್ಷದವರೆಗೆ ಡಿಪ್ಲೊಮಾ ಪದವಿ ಅಧ್ಯಯನ ಮಾಡಿದವರು. ನೋಂದಣಿಗೆ ಅಗತ್ಯವಿರುವ ದಾಖಲಾತಿಗಳು S L C, P U C, ಪದವಿ, ಡಿಪ್ಲೊಮಾ ಪ್ರಮಾಣಪತ್ರ, ಜೊತೆಗೆ ರಹವಾಸಿ ಕೂಡ ಕೇಳ್ಬೋದು. ಈ ರೀತಿ ಜನವರಿಯಿಂದ ಪ್ರಾರಂಭ ಆಗುತ್ತೆ. ಈ ಡಿಸೆಂಬರ್ ಇಪ್ಪತ್ತೊಂದು ಹೇಳಿದರು, ಅದು ಆರಿಲ್ಲ. ಇಲ್ಲೂ ಡಿಸೆಂಬರ್ ಅರವತ್ತು ಇಪ್ಪತ್ತಾರರಿಂದ ಅಂತ ಹೇಳಿದ್ದಾರೆ, ಅದು ಕೂಡ ಅದು ಕೂಡ ಪೋಸ್ಟ್ಪೋನ್ ಆಗಿದೆ. ಎಲ್ಲಿ ಅರ್ಜಿ ಸಲ್ಲಿಸಬೇಕಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ರಾಜ್ಯ ಸರ್ಕಾರದ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ. ಇಪ್ಪತ್ತಾರು ಅಂತ ಹೇಳ್ತಾರೆ, ಬಟ್ ಪೋಸ್ಟ್ಪೋನ್ ಆಗಿದೆ. ಈಗ ಆ ಸೇವಾ ಸಿಂಧುವಿನಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸೋದು, ಇನ್ನೂ ಸ್ಟಾರ್ಟ್ ಆಗಿಲ್ಲ, ಯಾವ ಥರ ಅಂತ ನೀವು ಕೇಳ್ಬೋದು. ಆದರೆ ಸೇವಾ ಸಿಂಧು ವೆಬ್ಸೈಟ್ ಹೇಗೆ ಯಾವ ಥರ ಇರುತ್ತೆ, ಅದಕ್ಕೆ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ಒಂದಷ್ಟು ನೋಡೋಣ ಬನ್ನಿ. ನೋಡಿ, ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ಜಸ್ಟು ನಿಮ್ಮ ಮೊಬೈಲ್ ಗೂಗಲಲ್ಲಿ ಸೇವಾ ಸಿಂಧು ಅಂತ ಜಸ್ಟ್ ಟೈಪ್ ಮಾಡಿ, ಈ ರೀತಿ ಬರುತ್ತೆ. ನಿಮ್ಗೆ ಗೊತ್ತಲ್ಲ, ಸೇವಾ ಸಿಂಧು ಪೋರ್ಟಲ್ ಅಂತ ಇರುತ್ತೆ. ಇಲ್ಲಿ ಬಂದರೆ ಇದು ಇಂಗ್ಲೀಷಲ್ಲಿದೆ, ಕನ್ನಡದಲ್ಲಿ ತೊಗೊಳ್ಳಿ. ಈ ರೀತಿ ಬಂದಾಗ ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ. ಹೊಸ ಬಳಕೆದಾರರು ಇಲ್ಲಿ ನೋಂದಾಯಿಸಿ ಅಂತಿದೆ ನೋಡಿ ಇಲ್ಲಿ. ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ, ಈ ರೀತಿ ಬರುತ್ತೆ, ರಿಜಿಸ್ಟ್ರೇಷನ್ ಅಂತ ಬರುತ್ತೆ. ಈ ರೀತಿ ಬಂದಾಗ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿ, ನಿಮ್ಮ ಆಧಾರ್ ಕಾರ್ಡ್ ಫೋನ್ ನಮ್ ನಂಬರ್ ಹಾಕಿ, ಅಲ್ಲಿ ಕ್ಯಾಪ್ಚನ ಎಂಟ್ರಿ ಮಾಡಿ. ಕ್ಯಾಪ್ಚನ ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ಅಂತ ಕೊಡಿ. ಈ ರೀತಿ ಬರುತ್ತೆ. ಈ ರೀತಿ ಬಂದ ಮೇಲೆ ಒ ಟಿ ಪಿ ಬರುತ್ತಲ್ಲ, ಒ ಟಿ ಪಿನ ಎಂಟ್ರಿ ಮಾಡಿ. ಇದು ಸೇವಾ ಸಿಂಧು ರಿಜಿಸ್ಟ್ರೇಷನ್ ಮಾಡೋ ರೀತಿ. ಸೇವಾ ಸಿಂಧು ರಿಜಿಸ್ಟ್ರೇಷನ್ ಮಾಡಿದರೆ ಯುವ ನಿಧಿ ಅಪ್ಲಿಕೇಶನ್ ನೀವೇ ಸ್ವತಃ ಹಾಕ್ಬೋದು. ಈ ರೀತಿ ಬಂದಮೇಲೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಅಲೋ ಅಂತಿದೆಯಲ್ಲ, ಅಲೋ ಅಂತ ಕೊಡಿ. ಈ ರೀತಿ ಬರುತ್ತೆ. ನಿಮ್ಮ ಫೋನ್ ನಂಬರ್ ಹಾಕಿ.
ಫೋನ್ ನಂಬರ್ ಹಾಕಿದ ಮೇಲೆ ಒಂದು ಪಾಸ್ವರ್ಡನ್ನ ಸೆಟ್ ಮಾಡಿ. ನಿಮ್ಮ ಆಧಾರ್ ಹೆಸರಿರುತ್ತಲ್ಲ, ಅದನ್ನು ಮೊದಲ ಮೂರು ಅಕ್ಷರನ ಹಾಕಿ, ನಡೆಯುತ್ತೆ, ಏನು ತೊಂದರೆ ಇಲ್ಲ. ಅಥವಾ ಮೊದಲ ನಾಲ್ಕು ಅಕ್ಷರ ಹಾಕಿ, ನೆನಪಿರುತ್ತೆ. ಇಲ್ಲಾಂದರೆ ಸಮಸ್ಯೆ ಆಗುತ್ತೆ, ಮತ್ತು ಒ ಟಿ ಪಿ ತೊಗೋಬೇಕಾಗುತ್ತೆ. ಫೋನ್ ನಂಬರ್ ಹಾಕಿ ಇಲ್ಲೊಂದು ಪಾಸ್ವರ್ಡ್ ಸೆಟ್ ಮಾಡಿ, ಕ್ಯಾಪ್ಚನ ಎಂಟ್ರಿ ಮಾಡಿ, ಸಬ್ಮಿಟ್ ಅಂತ ಕೊಡಿ. ಇಲ್ಲಿಗೆ ನೋಡುತ್ತೆ, ನಿಮ್ಮ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಕಳಿಸಲಾಗಿದೆ ಅಂತ ಬಂತು ನೋಡಿ. ಓಕೆ ಅಂತ ಕೊಡಿ. ಆ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿ ಇಲ್ಲಿ ವ್ಯಾಲಿಡೇಟ್ ಅಂತಿದೆಯಲ್ಲ, ವ್ಯಾಲಿಡೇಟ್ ಅಂತ ಕೊಡಿ. ಅದು ವ್ಯಾಲಿಡೇಟ್ ಆಗುತ್ತೆ. ನಂತರ ಮತ್ತೆ ಸೇವಾ ಸಿಂಧು ಅಂತ ಸರ್ಚ್ ಮಾಡಿ. ಈ ರೀತಿ ಬರುತ್ತೆ. ಸೇವಾ ಸಿಂಧು ಅಂತ ಸರ್ಚ್ ಮಾಡಿದಾಗ ಇಲ್ಲಿ ಬಂತು ನೋಡಿ. ನಾವು ಆಗಲೇ ಪೋರ್ಟಲ್ ಅಂತ ಹೋಗಿದ್ವಿ, ಈಗ ಸೇವಾ ಸಿಂಧು ಒಂದು ಅಂತಿತ್ತಲ್ಲ, ಇಲ್ಲಿ ಬನ್ನಿ ನೋಡಿ. ಇಲ್ಲೇ ಆ ನಿಮ್ಮ ಫೋನ್ ನಂಬರು ಪಾಸ್ವರ್ಡ್ ಕ್ರಿಯೇಟ್ ಮಾಡಿರ್ತೀರಲ್ಲ, ಅದನ್ನು ಹಾಕಿ ಪಾಸ್ವರ್ಡು ಎಂಟ್ರಿ ಮಾಡಿ. ಆಗಲೇ ಏನು ಪಾಸ್ವರ್ಡ್ ಹಾಕಿದ್ರಲ್ಲ ಎಂಟ್ರಿ ಮಾಡಿ ಇಲ್ಲಿ ಕ್ಯಾಪ್ಚನ ಎಂಟ್ರಿ ಮಾಡಿ. ಇಲ್ಲಿ ಸಬ್ಮಿಟ್ ಮೇಲೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದಾಗ ಇಲ್ಲಿ ಸರ್ವಿಸ್, ಅಪ್ಲೈ ಫಾರ್ ಸರ್ವಿಸ್ ಅಂತ ಇರುತ್ತೆ. ಇಲ್ಲಿ ಇಲ್ಲಿ ಜಸ್ಟ್ ಕ್ಲಿಕ್ ಮಾಡಬೇಕು. ಈ ರೀತಿ ಮಾಡು ಇಲ್ಲಿ ಸರ್ಚ್ ಬಟನ್ ಬರುತ್ತೆ. ಇಲ್ಲಿ ಯುವ ನಿಧಿ ಅಂತ ಹೊಸದಾಗಿ ಒಂದು ಕೊಡ್ತಾರೆ ನೋಡಿ. ಯುವ ನಿಧಿ ಯೋಜನೆ ಅರ್ಜಿ ಅಂತೇಳಿ ಕೊಟ್ಟಿದ್ದಾರೆ ನೋಡಿ. ಯುವ ನಿಧಿ ಯೋಜನೆ ಅರ್ಜಿ ಜಸ್ಟ್ ಈ ರೀತಿ ಓಪನ್ ಆಗುತ್ತೆ ನೋಡಿ. ಕಮಿಂಗ್ ಸೂನ್ ಅಂತಿದೆ, ಅಂದರೆ ಸದ್ಯದಲ್ಲೇ ಪ್ರಾರಂಭ ಮಾಡ್ತೀನಿ ಅಂತ ಇದರ ಅರ್ಥ. ನಿಮ್ಗೆ ಗೊತ್ತಾಯ್ತಲ್ಲ, ಸೇವಾ ಸಿಂಧು ಪೋರ್ಟಲನ್ನು ಕ್ರಿಯೇಟ್ ಮಾಡಿಕೊಂಡು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂತ. ಇದು ಓಪನ್ ಆದಮೇಲೆ ನಿಮಗೊಂದು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ನೀವು ಅದನ್ನು ನೋಡಿ ಅರ್ಜಿ ಸಲ್ಲಿಸ್ಬೋದು, ಅಥವಾ ನಿಮ್ಗೆ ಗೊತ್ತಿದ್ದು ಕೂಡ ಅರ್ಜಿ ಸಲ್ಲಿಸ್ಬೋದು. ಅತಿ ಶೀಘ್ರದಲ್ಲಿ ಅಂತ ಹೇಳಿದರೆ ಜನವರಿ ಒಂದನೇ ತಾರೀಕಿಂದ ಏನೋ ಪ್ರಾರಂಭ ಆಗ್ಬೋದು ಅಂದ್ಕೊಂಡಿದ್ದೀನಿ. ಆವಾಗ ಸ್ಟಾರ್ಟ್ ಆದರೆ ನಾನು ಇದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಎಷ್ಟು ಮಂದಿಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆಯೋ Comments ಮಾಡಿ ತಿಳಿಸಿ. ಹಾಗೆಯೇ ನಮ್ಮ ವಾಟ್ಸಪ್ ಗ್ರೂಪ್ಗೆ, ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.